Actually ನಾನು ಬಂದು ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ ಸೆಲ್ಲರು, ನಾವು wholesale ಆಗಿ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ರಿಟೇಲಲ್ಲಿ ಬರೋಣ, ರಿಟೇಲಲ್ಲಿ ಒಳ್ಳೆ ಜನತೆಗೆ ಒಳ್ಳೆ ಪ್ರೈಸಿಂಗಲ್ಲಿ ಒಳ್ಳೆ ಕ್ವಾಲಿಟಿ ಕೊಡೋಣ ಅಂತ ನಾವು ಸಿಕ್ಸ್ ಮಂತ್ ಆಯಿತು ಸ್ಟಾರ್ಟ್ ಮಾಡಿ. ವ್ಯಾರಂಟಿ ಕೊಡ್ತೀವಿ, ವ್ಯಾರಂಟಿ ಆದಮೇಲೆ ಲೈಫ್ ಟೈಮ್ freeservice ಇರುತ್ತೆ. ಪೇಮೆಂಟಲ್ಲಿ ನಮ್ಮ ಹತ್ರ ಕ್ರೆಡಿಟ್ ಕಾರ್ಡು ಅಕ್ಸೆಪ್ಟ್ ಮಾಡ್ತೀವಿ, ಡೆಬಿಟ್ ಕಾರ್ಡು ಅಕ್ಸೆಪ್ಟ್ ಮಾಡ್ತೀವಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ನಾನು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ. ನಿಮಗೆಲ್ಲರಿಗೂ Maahithi Saagara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ವೀಕ್ಷಕರೇ, ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ರಿ, ಕೇಳ್ತಾ ಇದ್ರಿ, ಆ, ಎಲ್ಲಾದ್ರೂ ಒಂದು remotecar ಮತ್ತೆ remotebike ಇರುವಂತ ಶಾಪ್ ನ ತೋರಿಸಿ, wholesale ಶಾಪ್ ಇರ್ಬೇಕು ಅಂತ. ಹಂಗೆ ಈಗ ಬೇಸಿಗೆ ರಜಾ ಕೂಡ ಬಂದಿದೆ, ಎಕ್ಸಾಮ್ಸ್ ಎಲ್ಲಾದ್ರೂ ಮುಗ್ದಿದೆ. ಸೊ ಚಿಕ್ಕ ಮಕ್ಳಿಗೆ ಬೇಕಾಗಿರುವಂತ ಒಂದು toys, remotecar ಆಗ್ಲಿ ಅಂಡ್ ಮ್ಯಾನ್ಯುಯಲ್ ಕೂಡ ಇದೆ ಇಲ್ಲಿ. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಟ್ರಿಪಲ್ ನೈನ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ಶಾಪ್ ನ ಹೆಸರು ಬಂದ್ಬಿಟ್ಟು ಫಾರ್ಮುಲಾ toys ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ, ಇದು ಎಲ್ಲಿ ಲೊಕೇಟ್ ಆಗಿದೆ, ಇದೇನೇ ಏನೇ ಸರ್ವಿಸ್ ಕೊಡ್ತಾರೆ, ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಸೊ ಬನ್ನಿ, ಈ ಒಂದು ಶಾಪ್ ನ ಓನರ್ನ ನಾವು ಮೀಟ್ ಮಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಶಿವ್ ಸರ್, ತುಂಬ ಸಂತೋಷ ಆಯಿತು ನಮ್ಮ ಅಂಗಡಿಗೆ ಬಂದಿದ್ದು.
ಸರ್, ನಮ್ಮ ವೀಕ್ಷಕರು ತುಂಬಾ ಜನ ಕೇಳ್ತಾ ಇದ್ರು, ಒಂದು ಒಳ್ಳೆ wholesale ಶಾಪ್ ನ ತೋರಿಸಿ, ಮಕ್ಳಿಗೆ toys ಎಲ್ಲ ಬೇಕಂತ.
ಓಕೆ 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 ಹ್ಞೂ ಓಕೆ ಓಕೆ ಎಲ್ಲ ನಮ್ಮ ಕನ್ನಡಿಗರಿಗೆ ನಮಸ್ಕಾರಗಳು
ಅದಕ್ಕೆ ಇದನ್ನ ಅವ್ರಿಗೋಸ್ಕರ ಒಂದು ಸರ್ಚ್ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ಸರ್ ಹೇಳಿ ಸರ್. ಸರ್ ಹೇಳಿ ಸರ್, ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತ.
ಸರ್. ಆ್ಯಕ್ಚುಲಿ ನಮ್ಮದು vaddarapalya vaddarapalya ದಲ್ಲಿದೆ, Horamavu Agara ಮೇನ್ ರೋಡಲ್ಲಿ ಇದ್ದೀವಿ ನಾವು.
ಹಾ ಹ್ಮ್
ಆ್ಯಕ್ಚುಲಿ ನಾನು ಬಂದು ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ ಸೆಲ್ಲರು, ನಾವು wholesale ಆಗಿ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ರಿಟೇಲಲ್ಲಿ ಬರೋಣ, ರಿಟೇಲಲ್ಲಿ ಒಳ್ಳೆ ಜನತೆಗೆ ಒಳ್ಳೆ ಪ್ರೈಸಿಂಗಲ್ಲಿ ಒಳ್ಳೆ ಕ್ವಾಲಿಟಿ ಕೊಡೋಣ ಅಂತ ನಾವು ಸಿಕ್ಸ್ ಮಂತ್ ಆಯಿತು ಸ್ಟಾರ್ಟ್ ಮಾಡಿ.
ಹಂಗಾದ್ರೆ ಆನ್ಲೈನ್ಗಿಂತ ಕಡಿಮೆ ಕೊಡ್ತೀರಾ?
ಎಸ್ ಸರ್, ಹೌದು ಸರ್, ಒಳ್ಳೆ ಕಾಂಪಿಟೇಟಿವ್ ಪ್ರೈಸು. ನಮ್ಮ ಪ್ರೈಸ್ ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ.
ಒಳ್ಳೆ ಕ್ವಾಲಿಟಿ ಕೊಡ್ತೀವಿ, ಇಂಪೋರ್ಟೆಡ್ ಕ್ವಾಲಿಟಿ. ನಮ್ಮ ಸ್ಪೆಷಾಲಿಟಿ ಅಂದರೆ ಎಲ್ಲ ಪ್ರಾಡಕ್ಟ್ಸ್ಗೆ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಕೊಡ್ತೀವಿ. ವ್ಯಾರಂಟಿ ಆದಮೇಲೂ ಲೈಫ್ ಟೈಮ್ freeservice ಇರುತ್ತೆ. ಏನಕ್ಕೂ ಸರ್ವಿಸ್ಗೆ ನಾವು ಕಾಸ್ಟ್ ತೊಗೊಳ್ಳಲ್ಲ. ಏನು ಪಾರ್ಟ್ ಹೋಗಿದೆ ಅದಕ್ಕೆ ಮಾತ್ರ ನಾವು ಚಾರ್ಜ್ ಮಾಡ್ತೀವಿ.
ವೀಕ್ಷಕರೇ, ಇದು ಎಕ್ಸಾಕ್ಟ್ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಹಾಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಮತ್ತೆ ಇವ್ರು ಹೇಳ್ತಿರಂಗೆ ಇವರು ಫ್ರೀ ಲೈಫ್ ಟೈಮ್ ಫ್ರೀ ಒಂದು ಸರ್ವಿಸ್ನ ಕೊಡ್ತಿದ್ದಾರೆ. ಯಾವ್ದು ಪಾರ್ಟ್ಗೂ ಅಂದ್ರೆ ಚಾರ್ಜ್ ಮಾಡ ಸರ್?
ಆಯ್ತಾ, ಮಾಡಲ್ಲ, ಚಾರ್ಜ್ ಮಾಡಲ್ಲ.
ಓಕೆ, ಯಾವುದು ಚಾರ್ಜ್ ಮಾಡಲ್ಲ. ಆದ್ರೆ ಫಿಸಿಕಲ್ ಡ್ಯಾಮೇಜ್ ಏನಾದರೂ ಅವ್ರ ಕಡೆಯಿಂದ ಆಗಿದ್ರೆ ಮಾತ್ರ ಅದಕ್ಕೆ ಚಾರ್ಜಸ್ ಇರುತ್ತೆ.
ಅದನ್ನು ಮಾತ್ರ ಚಾರ್ಜ್ ಮಾಡ್ತೀವಿ. ಹಾಂ,
ಇನ್ನ ಯಾವುದೇ ಥರ ಮೋಟಾರ್ಗೆ ಆಗಲಿ ಯಾವುದಕ್ಕೆ ಆಗಲಿ ಇವ್ರು ಯಾವುದನ್ನು ಚಾರ್ಜ್ ಮಾಡಲ್ಲ, ಫ್ರೀ ಸರ್ವಿಸ್ನ ಕೊಡ್ತಿರ್ತಾರೆ. ಸೊ ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಇನ್ನ ತಿಳ್ಕೊಳ್ಳೋಣ, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಏನೇನು ಪ್ರಾಡಕ್ಟ್ ಇದೆ ಇಲ್ಲಿ ಅಂತ. ಹಾಗೆ ಸರ್, ಈಗ ತುಂಬಾ ಶಾಪ್ಸ್ ಇದೆ Bengaluru ಲ್ಲಿ toys ದು.
ಹೌದು ಸರ್, ಹೌದು
ಸೊ ಈ ಶಾಪ್ಗೆ ಯಾಕೆ ಬರಬೇಕು ಸರ್ ವೀಕ್ಷಕರು?
ಸರ್. ನಮ್ಮದು ಎಲ್ಲ ಎಲ್ಲರೂ ನಿಮಗೆ ಒಳ್ಳೆ ಕ್ವಾಲಿಟಿ ಅಂತ ಲೋಕಲ್ ಮೇಡ್ ಕೊಡ್ತಾರೆ, ಇಂಡಿಯನ್ ಕೊಡ್ತಾರೆ.
ಹ್ಮ್ ಹ್ಮ್
ಇವಾಗ ಕಂಪೇರ್ ಟು ಫಾರಿನ್ ಪ್ರಾಡಕ್ಟ್ಸು ನಮ್ಮದು ಕ್ವಾಲಿಟಿ ಚೆನ್ನಾಗಿರುತ್ತೆ.
ಓಕೆ,
ವೆರಿ ಕಾಂಪಿಟೇಟಿವ್ ಪ್ರೈಸಲ್ಲಿ ನಾವು ಕೊಡ್ತೀವಿ.
ಸೊ ನೀವು ಹೇಳ್ತಿರೋದು ಇದು ಫಾರಿನ್ ಪ್ರಾಡಕ್ಟ್, ಯಾವುದು ಇಂಡಿಯನ್ ಪ್ರಾಡಕ್ಟ್ ಅಲ್ಲ.
ಖಂಡಿತ ಎಲ್ಲ ಇಂಪೋರ್ಟೆಡ್, ಇಂಡಿಯನ್ ಪ್ರಾಡಕ್ಟ್ ನಾವು ಇಡಲ್ಲ.
ಓಕೆ
ಇವಾಗ ಡಿಮ್ಯಾಂಡ್ ಸ್ವಲ್ಪ ಬರ್ತಾ ಇದೆ ಇಂಡಿಯನ್ ಪ್ರಾಡಕ್ಟ್ಸ್ಗೆ, ಫ್ಯೂಚರಲ್ಲಿ ನಾವು ಅದು ಆ್ಯಡ್ ಮಾಡ್ತೀವಿ.
ಓಕೆ, ಬಟ್ ಅದನ್ನ ಹೇಳ್ತಾರೆ ಅವ್ರು ಯಾವ್ದು ಫಾರಿನ್ ಪ್ರಾಡಕ್ಟ್ ಯಾವ್ದು ಇಂಡಿಯನ್ ಪ್ರಾಡಕ್ಟ್ ಅಂತ.
ಖಂಡಿತ ಖಂಡಿತ ಖಂಡಿತ.
ನೀವು ಒಂದ್ಸಲ ವಿಸಿಟ್ ಮಾಡಿ, ನಿಮ್ಗೇನ ಗೊತ್ತಾಗುತ್ತೆ. ಹಾಗೆ ನೀವು ಕಂಪೇರ್ ಕೂಡ ಮಾಡ್ಬೋದು, ಬೇರೆ ಒಂದು ಶಾಪ್ಸ್ ಏನಿರುತ್ತೆ ಅದು ಆ ಕ್ವಾಲಿಟಿಗೂ ಈ ಕ್ವಾಲಿಟಿಗೂ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ವಿಸಿಟ್ ಮಾಡಿದ್ರೆ. ಹಾಗೆ ಪ್ರೈಸ್ ಕೂಡ ಅವ್ರು ಹೇಳ್ತಿರಂಗೆ ಇವರು ಫ್ಲಿಪ್ಕಾರ್ಟ್ ಸೆಲ್ಲರ್ ಆಗಿರೋದ್ರಿಂದ ಇವರು ಆನ್ಲೈನ್ಗಿಂತ ಇವ್ರಿಂದ ಕಡಿಮೆಗೆನೆ ನಿಮ್ಗೆ ಇಲ್ಲಿ ಕೊಡ್ತಾರೆ. ಎಕ್ಸಾಕ್ಟ್ ಲೊಕೇಶನ್ ಕೊಟ್ಟಿರ್ತೀನಿ, ದಯವಿಟ್ಟು ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ.
ಮತ್ತು ಇನ್ನೊಂದು ಏನಂದರೆ, ನಮ್ಮ ಹತ್ರ ಕಾರು, ಜೀಪು, ಬೈಕ್ ತೊಗೊಂಡಿಲ್ಲ ಅಂದ್ರೇನು ನಾವು ಸರ್ವಿಸ್ ತೊಗೊಂಡು ಬಂದರೆ ಸರ್ವೀಸು ಮಾಡಿಕೊಡ್ತೀವಿ.
ಹ್ಮ್ ಓಕೆ, ಇನ್ ಕೇಸ್ ಅವ್ರು ಬೇರೆ ಕಡೆ ಪರ್ಚೇಸ್ ಮಾಡಿದ್ರೆ ಅಲ್ಲಿ ಸರಿಯಾಗಿ ಸರ್ವಿಸ್ ಸಿಕ್ಕಿಲ್ಲ ಅಂದ್ರೆ ನೀವು ಅದಕ್ಕೂ ಹೆಲ್ಪ್ ಮಾಡ್ತೀರಾ?
ಖಂಡಿತ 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 ಅದನ್ನು ನಾವು ಸರ್ವಿಸ್ ಮಾಡಿ ಕೊಡ್ತೀವಿ.
ಹ್ಮ್ ಓಕೆ ಸರ್, ಬನ್ನಿ ಸರ್, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಯಾವ ಪ್ರಾಡಕ್ಟ್ ನೋಡೋಣ ಸರ್.
ಬನ್ನಿ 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 ಸರ್. ನಮ್ಮ ಹತ್ರ ರೈಡಾನ್ಸು ಟ್ರಿಪಲ್ ನೈನಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
ಓಕೆ
ಬ್ಯಾಟ್ಮಾನು, ಡೋರೆಮಾನು, ಪಾಂಡ,
ಸರ್, ಇದು ಪ್ಲಾಸ್ಟಿಕ್, ಇದು ಕ್ವಾಲಿ ಪ್ಲಾಸ್ಟಿಕ್ ಎಲ್ಲ ಸರ್, ಫೈಬರ್?
ಫೈಬರ್ ಫೈಬರ್ ಅದು ಅದು ಇದು ಇಂಪೋರ್ಟೆಡು.
ಹಾಂ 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 ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಸರ್ ಇದು?
ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು gift ಪರ್ಪಸ್ಗೆ ಜನಗಳು ತೊಗೊಂಡೋಗ್ತಾರೆ.
ಸರ್, ಇದು ನಾನು ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ರೆ actually thousand three hundred four hundred ಎಲ್ಲ ಇದೆ.
ತೌ thousand two fifty thousand three hundred ಇದೆ.
ಹೌದು.
ನಾವು ಟ್ರಿಪಲ್ ನೈನ್ಗೆ ನಮ್ಮ ಕಸ್ಟಮರ್ಸ್ನ ಕೊಡ್ತೀವಿ ಸರ್.
ಓಕೆ
ಎನಿ ಪ್ರಾಡಕ್ಟ್ ತೊಗೊಳ್ಳಿ, ನಮ್ಮ ಹತ್ರ ಆನ್ಲೈನ್ಗಿಂತನೂ ನಿಮಗೆ ಚೀಪಲ್ಲಿ ಸಿಗುತ್ತೆ.
ಸರ್, ಇದು ಮ್ಯಾನ್ಯುವಲ್ ಅಲ್ಲ ಇದು?
Manual manual.
Okay sir, next.
Next ಇದು ಇದೆ ಮ್ಯಾನುವಲು.
ಹ್ಞೂ
ಅದು ಬಿಟ್ಟರೆ ನೆಕ್ಸ್ಟ್ ನಮ್ಮ ಹತ್ರ ಮ್ಯಾಜಿಕ್ ಕಾರ್ ಇದೆ.
ಸರ್, ಇದು ಸೇಮ್ ಪ್ರೈಸಾ ಇಲ್ಲ ಏನೋ?
ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ಇದು, ವಿತ್ ಲೈಟಿಂಗ್ ಬರುತ್ತೆ.
ಸೆವೆನ್ ಹಂಡ್ರೆಡಾ? ಓಕೆ, ಇದನ್ನು ಮ್ಯಾನ್ಯುವಲ್ ಅಲ್ಲ?
ಮ್ಯಾನುವಲ್ ಮ್ಯಾನುವಲ್ಲು.
ಓಕೆ.
ನೆಕ್ಸ್ಟ್ ನಮ್ಮ ಹತ್ರ ಮ್ಯಾಜಿಕ್ ಕಾರ್ ಬರುತ್ತೆ.
ಹ್ಞೂ ಹ್ಞೂ
ಅಪ್ ಟು ಲೆವೆನ್ ಇಯರ್ಸ್ವರೆಗೂ ಓಡಿಸ್ಬೋದು.
ಏನು ಮ್ಯಾಜಿಕ್ ಇದೆ ಸರ್ ಇದರಲ್ಲಿ?
ಆ್ಯಕ್ಚುಲಿ ಇದು ಮಕ್ಕಳು ಇಲ್ಲಿ ಕಾಲಿಟ್ಕೊಂಡು ಕೂತ್ಕೊಂಡು ಹಿಂಗೆ ಹಿಂಗೆ ಮಾಡಿದ್ರೆ ಇದು ಟೆಕ್ನಾಲಜಿ ಸ್ಪೀಡ್ ಆಗುತ್ತೆ. ಇದು
ಓ ಓಕೆ ಓಕೆ. ಸೊ ಇದೇನು ಕಾಸ್ಟ್ ಆಗುತ್ತೆ ಸರ್ ಇದು?
ಟೂ ತೌಸಂಡ್ ಹಂಡ್ರೆಡ್ ರುಪೀಸ್ ಇದು, Hundred rupees.
Two thousand hundred. Sir, ಇದು ಯಾವುದು, ಇದೆಲ್ಲದೂ ಫೈನಲ್ ಪ್ರೈಸ್ ಹೇಳ್ತಿದ್ದೀರಾ ಇಲ್ಲ ಏನಾದರೂ?
ಇಲ್ಲ ಇಲ್ಲ, ನಾನು ಕಸ್ಟಮರ್ಸ್ ಬಂದರೆ ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಳ್ಳೆ ಡಿಸ್ಕೌಂಟ್ಸ್ ಮಾಡಿ ಕೊಡೋಣ.
ಓಕೆ, ಸೊ ಇದು ಯಾವುದು ಫೈನಲ್ ಪ್ರೈಸ್ ಅಲ್ಲ, ನೀವು ಬನ್ನಿ ಒಂದ್ಸಲ ಬಾರ್ಗೇನ್ ಮಾಡ್ಬೋದು.
ಇಲ್ಲ ಇಲ್ಲ, ಖಂಡಿತ ಡಿಸ್ಕೌಂಟ್ ಮಾಡಿ ಕೊಡೋಣ ಕೊಡೋಣ.
ಓಕೆ ನೆಕ್ಸ್ಟ್.
ಮತ್ತು ಅದು ಬಿಟ್ಟರೆ ನೋಡಿ, ನೆಕ್ಸ್ಟ್ ನಮ್ಮ ಹತ್ರ ಬೈಕ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅಪ್ ಟು ಟೂ ಇಯರ್ಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್, ಇದೆಲ್ಲ ಏನು ವೆಯ್ಟ್ ಕೆಪಾಸಿಟಿ ಇದೆ ಸರ್ ಇದು?
ಇದು up to fifty sixty K Gs ಕೂತ್ಕೋಬೋದು.
ಹೌದಾ? ಮತ್ತೆ ಮೋಟರ್ ಎಲ್ಲ ಯಾವುದು ಸರ್ ಇದು?
ಖಂಡಿತ.
ಎಷ್ಟು ಟೂ ಮೋಟರ್ಸ್ ಬರುತ್ತೆ.
ಟೂ ಮೋಟರ್ಸ್ ಬರುತ್ತೆ, ಸಿಕ್ಸ್ ವೋಲ್ಟ್ಸ್ ಬ್ಯಾಟ್ರಿ ಬರುತ್ತೆ, ಎಲ್ಲ ಇಂಪೋರ್ಟೆಡ್ ಇದು.
ಓಕೆ, ಇದೆಲ್ಲ ಏನು ಏನು ಕಾಸ್ಟ್ ಸರ್ ಇದು?
Six thousand two hundred. Customers ಬಂದರೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡೋಣ.
Six thousand two hundred. Okay, ಇದೆಲ್ಲ ಈ ಮೂರು ಸೇಮ್ ಅಲ್ಲ ಇದು?
ಮೂರು ಸೇಮ್ ಕಲರು.
ಇದು ಲಾಸ್ಟ್ ಒನ್.
ಅದು ಫೈವ್ ತೌಸಂಡ್ ಫೈವ್ ತೌಸಂಡ್ ಅದು.
ಓಕೆ, ಇದು ಹಾರ್ಲೆ ಹಾರ್ಲೆ ಥರ ಮಾಡಿದ್ದಾರೆ ಇದು.
ಕಸ್ಟಮರ್ಸ್ ಬರಲಿ, ನಿಮ್ಮ ಕಡೆಯಿಂದ ಇನ್ನೂ ಡಿಸ್ಕೌಂಟ್ ಮಾಡಿ. ಹಾರ್ಲೆ ಡೇವಿಡ್ಸನ್ ಥರ ಅದು.
ಓಕೆ,
ಈ ಬೈಕ್ಸ್ ಇದೆ, ನೆಕ್ಸ್ಟ್ ಸೈಜ್ ಬರುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟು ಈ ಸೈಜ್ಗಳು ಬರುತ್ತೆ.
ಸೊ ಇದ್ರದ್ದು ಹೇಳಿ ಸರ್ ಸ್ಪೆಸಿಫಿಕೇಶನ್ ಏನಿದು?
ಇದು ಟೂ ಮೋಟರ್ಸ್ ಬರುತ್ತೆ, ಟ್ವೆಲ್ ವೋಲ್ಟ್ಸ್ ಬ್ಯಾಟ್ರಿ ಬರುತ್ತೆ.
ಹ್ಞೂ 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 ಇದು ವೆಯ್ಟ್ ಕೆಪಾಸಿಟಿ ಸೇಮ್ ಇದೆಯಾ?
Sixty sixty seventy K Gs ಕೂತ್ಕೋಬೋದು.
sixty ಇದೆ. ಓಕೆ, ಇದು ಪ್ರೈಸ್ ಏನು ಸರ್ ಇದು?
ಅಪ್ ಟು ನೈನ್ ಇಯರ್ಸ್ ಓಡಿಸ್ಬೋದು ಇದು.
ಓಕೆ, ಸೊ ಇದೇನು ಪ್ರೈಸ್ ಸರ್ ಇದು?
ಇದು ನೈನ್ ತೌಸಂಡ್ ಕೊಡೋಣ sir, Nine.
Nine thousand. So ಇದು ಸ್ವಲ್ಪ ಅದಕ್ಕಿಂತ ದೊಡ್ಡ ಬರುತ್ತಲ್ಲ ಸೈಜು?
ಇದಾದಮೇಲೆ ನೆಕ್ಸ್ಟು ಫೈನಲ್ ಸೈಜ್ ಇದು ಬರುತ್ತೆ.
ಹಾಂ ಹಾಂ ಇದು ಫೈನಲ್ ಸೈಜ್ ಇದ್ರದ್ದು.
ಇದು ಫೈನಲ್ ಸೈಜು. ಇನ್ನು ಇಲ್ಲಿನೂ ಇದೆ ನೋಡಿ.
ಆ್ಯಕ್ಚುಲಿ ವಿಡಿಯೋದಲ್ಲಿ ಸೈಜು ತುಂಬ ಗೊತ್ತಾಗಲ್ಲ, ಡೈರೆಕ್ಟಾಗಿ ಬಂದ್ರೇ ನೀಟಾಗಿ ಗೊತ್ತಾಗೋದು.
ಹೌದು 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 ಹೌದು
ಹಾಂ, ಇದು ಯಾವುದು ಸರ್ ಇದು? ಆರ್ ಒನ್ ಫೈವ್ ಥರ ಇದೆ.
ಆರ್ ಒನ್ ಫೈವ್ ಇದು ಮಕ್ಕಳ ಫೇವ್ರೇಟ್ ಗಾಡಿ ಇದು.
ಹೌದಾ?
ವ ಖಂಡಿತ ಖಂಡಿತ ನೀವು ಕೂತ್ಕೊಂಡು ಓಡಿಸ್ಬೋದು, ನಾನು ಓಡಿಸ್ಬೋದು ಇದು.
ಇದು ಆ್ಯಕ್ಚುಲಿ ನನ್ನ ವೆಯ್ಟೇ ತಡೀತು, ನಾನು ಆವಾಗಲೇ ನೋಡಿದೆ. ಹಾಂ ಹಾಂ ಇದೇನು ಪ್ರೈಸ್ ಆಗುತ್ತೆ sir ಇದು?
Up to ninety K Gs. ಇದು actually eleven thousand five hundred.
ಹಾಂ ಹಾಂ
ನಿಮ್ಮ ಕಸ್ಟಮರ್ಸ್ ಬಂದರೆ ಇನ್ನೂ ಡಿಸ್ಕೌಂಟ್ ಮಾಡಿ ಒಳ್ಳೆ ಪ್ರೈಸಲ್ಲಿ ಮಾಡಿಕೊಡೋಣ.
ಸೊ ವಾರಂಟಿ ಎಲ್ಲ ಹೆಂಗೆ ಸರ್ ಇದು ಪ್ರಾಡಕ್ಟು?
ಸಿಕ್ಸ್ ಮಂತ್ಸ್ ವ್ಯಾರಂಟಿ ಇರುತ್ತೆ, ಬ್ಯಾಟರ್ ಆ್ಯಂಡ್ ಮೋಟ್ರಿಗೆ ಇರುತ್ತೆ.
ಸಿಕ್ಸ್ ಮಂತ್ಸ್ ಕೊಡ್ತೀರಾ? ಹ್ಞೂ
ಪ್ಲಸ್ ಅದಾದರೆ ಲೈಫ್ ಟೈಮ್ freeservice ಕೊಡ್ತೀವಿ, ನಾವೇನು ಚಾರ್ಜ್ ಮಾಡಲ್ಲ.
ಓಕೆ
ಏನು ಪಾರ್ಟ್ ಹೋಗಿದೆ ಅದಕ್ಕೆ ಮಾತ್ರ ನಾವು ಚಾರ್ಜ್ ಮಾಡ್ತೀವಿ.
ಓಕೆ ಸೊ ನೆಕ್ಸ್ಟ್.
ನೆಕ್ಸ್ಟ್ ಇದಾದಮೇಲೆ ಹೊಸ ಮಾಡಲ್ಸ್ ಹಯಾಬುಸಾ ಬಂದಿದೆ.
ಹ್ಞೂ ಹ್ಞೂ ಸೌಂಡ್ ಎಲ್ಲ ಚೆನ್ನಾಗಿದೆ sir.
Actually hundred and twenty K G capacity ಇದು.
ಓಕೆ ಓಕೆ, ನಾನು ಟ್ರೈ ಮಾಡಿದೆ ಆಗಲೇ ಒಂದು ಸರ್.
ನೀವು ಕೂತ್ಕೊಂಡು ಓಡಿಸ್ಬೋದು. ಓಕೆ, ತುಂಬ ತುಂಬ ಒಳ್ಳೆ ಒಳ್ಳೆ ಪ್ರಾಡಕ್ಟು, ಒಳ್ಳೆ ಡಿಮ್ಯಾಂಡು.
ಏನು ಏನು ಇದೆಲ್ಲ? ಹ್ಞೂ
ಇದರಲ್ಲಿ ಯೆಲ್ಲೋ ಕಲರ್ ತುಂಬ fast moving, second fast moving white.
okay, White
ಕೆಲವರು ಬಂದು ಪರ್ಟಿಕ್ಯುಲರ್ ರೆಡ್ಡೇ ಬೇಕಂತ ತೊಗೊಂಡೋಗ್ತಾರೆ.
ರೆಡ್ಡೇ ಬೇಕು ಅಂತಾರೆ. ಹೌದು. ಇದೆಲ್ಲ ಏನು ಪ್ರೈಸ್ ಇದೆ ಸರ್ ಇದು?
ಇದೆಲ್ಲ ಏಯ್ಟೀನ್ ತೌಸಂಡ್ ಇದೆ.
ಹಾಂ ಹಾಂ
ಬರಲಿ ನಿಮ್ಮ ಕಡೆಯಿಂದ ಕಸ್ಟಮರ್ಸು, ಇನ್ನೂ ಡಿಸ್ಕೌಂಟ್ ಮಾಡಿ ಒಳ್ಳೆ ಕಾಂಪಿಟೇಟಿವ್ ಪ್ರೈಸಲ್ಲಿ ಕೊಡ್ತೀನಿ
ಸರ್, ಇನ್ನೊಂದು ಮೇನ್ ಕೇಳೋದು ಮರ್ತೆ, ಇದು ಚಾರ್ಜ್ ಎಲ್ಲ ಎಷ್ಟೊತ್ತು ಹಾಕ್ಬೇಕು ಮತ್ತೆ ಎಷ್ಟೊತ್ತು ಬರುತ್ತೆ ಇದು ಚಾರ್ಜ್ ಹಾಕಿ?
ಸರ್. ತ್ರೀ ಅವರ್ಸ್ ಚಾರ್ಜ್ ಹಾಕಿದರೆ one to one and half hour ಓಡಿಸ್ಬೋದು.
ಹೌದಾ? ಯಾವ product ಆದರೂ ಅದೇನಾ?
D any product any product
okay, so ಇದು ಎಷ್ಟಂದ್ರೆ eighteen thousand.
eighteen thousand.
ಅದು ಇನ್ನೂ ಬಾರ್ಗೇನ್ ಆಗುತ್ತೆ ಇನ್ನು.
ಬರಲಿ ನಿಮ್ಮ ಬಂದರೆ, ನಿಮ್ಮ ಕಡೆಯಿಂದ ಬಂದರೆ ನಿಮ್ಮ ಸಬ್ಸ್ಕ್ರೈಬರ್ಸು ಇನ್ನೂ ಡಿಸ್ಕೌಂಟ್ ಕೊಡ್ತೀನಿ.
ಅದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಬಂದರೆ ಸ್ವಲ್ಪ ಇನ್ನೂ ಕಮ್ಮಿ ಆಗುತ್ತೆ. ಓಕೆ ಸರ್, ಈಗ ಬೈಕ್ಸ್ ಎಲ್ಲ ಆಯ್ತಲ್ಲ ಸರ್, ಈ ಸ್ಕೂಟಿ ಇದೆ,
ಇದು ನೋಡಿ, ಇದು ಫಾಸ್ಟ್ ಮೂವಿಂಗ್ ಮಾಡಲು.
ಫ್ಯಾನ್ಸಿ ಆಗಿದೆ ಅಲ್ಲ ತುಂಬ.
ಹೌದು, ಅಪ್ ಟು ಸಿಕ್ಸ್ ಇಯರ್ಸ್ ಮಕ್ಕಳು ಓಡಿಸ್ಬೋದು ಇದು.
ಓಕೆ, ಇದ್ರ ಸ್ಪೆಸಿಫಿಕೇಶನ್ ಏನು ಸರ್ ಇದು? ಇದು ಟೂ ಮೋಟ್ two motors, ಸಿಂಗಲ್ ಮೋಟಾರ್.
ಇದು ಇದು six volts battery, one single motor ಇದು ಸಿಂಗಲ್ ಮೋಟರು.
ಹಾಂ, ಇದೇನು ಪ್ರೈಸ್ ಆಗುತ್ತೆ ಸರ್?
ಇದು ಸಿಕ್ಸ್ ತೌಸಂಡು.
ಸಿಕ್ಸ್ ತೌಸಂಡಾ? ಇದು ತುಂಬ ಫ್ಯಾನ್ಸಿ ಆಗಿದೆ ಆ್ಯಕ್ಚುಲಿ ನೋಡಿದ್ರೆ.
ಹೌದೌದು, ತುಂಬ ಇಷ್ಟಪಡ್ತಾರೆ ಚಿಕ್ಕ ಮಕ್ಕಳು.
ಹ್ಞೂ, ಚಿಕ್ಕ ಮಕ್ಕಳು ಅದು ಹೌದು, ಈ ಚಿಕ್ಕ ಮಕ್ಕಳು ಅಂದ್ರೆ ಹುಡುಗಿ ಆಗಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು.
ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹೌದು ಹೌದು ಹೌದು.
ಸರ್ ಇದು ನೆಕ್ಸ್ಟ್?
ಮತ್ತು ಇದು ನೆಕ್ಸ್ಟ್ ಇದೆ ನಮ್ಮ ಹತ್ರ. ಇದು ಇಬ್ಬರು ಕುಟ್ಕೊಂಡು ಓಡಿಸ್ಬೋದು.
ಹ್ಮ್ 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 ಓ
ಇದರಲ್ಲಿ ನೋಡಿ, ಹಾಂ, ಈ ಸೀಟ್ ಮುಂದೆನೂ ಬರುತ್ತೆ.
ಓಕೆ, ಪಿಲಿಯನ್ ರೈಡರ್ ಕೂಡ ಕೊಟ್ಬಿಟ್ಟಿದ್ದಾರೆ ಇದರಲ್ಲಿ. ಸಿಂಗಲ್ ಓಕೆ, ಬೇಕಂದ್ರೆ ಡಬಲ್ ಅದು.
ಈ ಥರ ಸಿಂಗಲು ಮಾಡ್ಕೋಬೋದು, ಹಿಂದ್ಗಡೆ ಡ್ಯೂಯಲ್ಲು ಮಾಡ್ಕೋಬೋದು. ಎರಡು ಮಕ್ಕಳು ಆರಾಮಾಗಿ ಕೂತ್ಕೊಂಡು ಓಡಿಸ್ಬೋದು.
ಹ್ಮ್, ಈಗ ಇಬ್ರು ಮಕ್ಳಿದಾರೆ ಅಂತ ಎರಡು ತಗೊಳ್ಳೋ ಅವಶ್ಯಕತೆ ಇಲ್ಲ, ಒಂದ್ರಲ್ಲೇ ಆಗೋಗ್ಬೋದು.
Twelve volts battery, two motors. ಖಂಡಿತ ಒಂದು ತೊಗೊಂಡ್ರೇನೋ ಆಯಿತು. ಹೌದು, ಖಂಡಿತ. ಇದು ಬಿಟ್ಟರೆ ನಮ್ಮ ಸ್ಟಾರ್ ಪ್ರಾಡಕ್ಟ್ ಇದೆ. ಇದು ನೋಡಿ,
ಇದು ಬಜಾಜ್ ಚೇತಕ್ ಇದ್ದಂಗಿದೆ ಇದು.
ಇದರಲ್ಲಿ ಪಿಂಕ್ ಬರುತ್ತೆ. ಖಂಡಿತ ಖಂಡಿತ. ಆ್ಯಕ್ಚುಲಿ ಅಪ್ ಟು ನನ್ನ ಹತ್ರ ಇಪ್ಪತ್ತು ವರ್ಷದ ಹುಡುಗಿರೆಲ್ಲ ತಗೊಂಡೋಗ್ತಾರೆ.
ಹೌದಾ?
ಹಾಂ, ಮನೆಯಿಂದ ಏನಾರು ಹಾಲು ತರಬೇಕು, ಏನಾರು ತರಬೇಕಂದ್ರೆ ಅಂಗಡಿಗಳಿಗೆ ತಗೊಂಡೋಗಿ ಬರ್ತಾರೆ.
ಓಕೆ, ಹೌದು, ಚಾರ್ಜ್ ಹಾಕೊಂಡು ಆರಾಮಾಗಿ ಮನೆ ಹತ್ರ ಓಡಾಡ್ಬೋದು ಇದರಲ್ಲಿ.
Hundred and ten K G capacity, ಖಂಡಿತ ನೂರ ಹತ್ತು ಕಿಲೋ ತಡೆಯುತ್ತೆ ಇದು.
ಇದೇನ್ ಪ್ರೈಸ್ ಆಗುತ್ತೆ ಸರ್?
ಸರ್ ಇದು sixteen five hundred.
Sixteen five ಹಂಡ್ರೆಡಾ?
ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ.
ಅದೇ ಇದು ಯಾವುದು, ಅದೇ ಯಾವುದು ಫೈನಲ್ ಪ್ರೈಸ್ ಅಲ್ಲ.
ಫೈನಲ್ ಪ್ರೈಸ್ ಇಲ್ಲ ಇದು.
ಹೌದು, ಓಕೆ
ಹೌದು. ಇದು ಇದನ್ನು ಪೊಲೀಸ್ ಬೈಕ್ ಅಂತಾರೆ.
ಓಕೆ.
ಇದು ಒಳ್ಳೆ demand, blue colour, fast moving ಇದು.
ಏನು ಡಿ ಏನು ಡಿಫ್ರೆನ್ಸ್ ಸರ್ ಇದಕ್ಕೆ ಈ ಬೈಕ್ ಇದು?
ಇದು ಇದು ಟ್ವೆಲ್ ಟ್ವೆಲ್ ವೋಲ್ಟ್ಸ್ ಬ್ಯಾಟ್ರಿ ಇದು.
ಹಾಂ ಹಾಂ ಓಕೆ,
ಟೂ ಮೋಟರ್ಸ್ ಬರುತ್ತೆ. ಮತ್ತು ಇದು ಮೆಟಾಲಿಕ್ ಪೇಂಟ್ ಬರುತ್ತೆ.
ಹಾಂ ಹಾಂ
ಮಕ್ಕಳು ತುಂಬ ಇಷ್ಟಪಡ್ತಾರೆ ಇದು, ಪೊಲೀಸ್ ಬೈಕ್ ಅಂತಾರೆ.
ಹ್ಞೂ. ಇದೇನು ಪ್ರೈಸ್ ಸರ್?
ಸರ್ ಇದು ಇದು ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡು.
ಹಾಂ, ಅದೇ ಹಾಂ ಬರ್
ಬರಲಿ ನಿಮ್ಮ ಕಡೆಯಿಂದ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ.
ಓಕೆ ಸರ್, ಈಗ ಬೈಕ್ ಆಯಿತು, ನೆಕ್ಸ್ಟ್ ಕಾರಿಂದ ಸ್ಟಾರ್ಟ್ ಮಾಡೋಣ.
ಸರ್ ಕಾರ್ ಇವಾಗ ಸದ್ಯಕ್ಕೆ ಏನಂದ್ರೆ ಒಂದೇ ಮಾಡಲ್ ಇದೆ, six thousand five hundred rupees ಇದು.
Okay ಓಕೆ,
ಇದು ತುಂಬ ಫಾಸ್ಟ್ ಮೂವಿಂಗು, ಅಪ್ ಟು ತ್ರೀ ಇಯರ್ಸ್ವರೆಗೂ ತಗೊಂಡೋಗ್ತಾರೆ ಇದು.
ಹಾಂ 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 ಕಾರಲ್ಲಿ ಇದೆ ಸ್ಟಾರ್ಟಿಂಗ್ ಸರ್ ಇದು?
ಇದೇ ಸ್ಟಾರ್ಟಿಂಗ್ ನನ್ನ ಹತ್ರ. ಬೇರೆ ಎಲ್ಲ ನನ್ನ ಹತ್ರ ಖಾಲಿ ಆಗಿದೆ, ಸ್ಟಾಕ್ಸ್ ಬರೋದಿದೆ.
ಓಕೆ, ಜಾಸ್ತಿ ಜೀ ಜೀಪ್ಸೇ ಇದೆ ಜಾಸ್ತಿ, ಕಾರಲ್ಲಿ ಇದೊಂದಿದೆ.
ಜೀಪ್ಸ್ ಇವಾಗ ಕಾರ್ ಸ್ವಲ್ಪ ಸೇಲ್ ಕಮ್ಮಿ ಇದೆ, ಜೀಪ್ಸೇ ಇವಾಗ.
ಓಕೆ, ಬಟ್ ಸರ್ ಈಗ ಇನ್ನೊಂದು ಆನ್ಲೈನಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ ನೋಡ್ತಾರೆ, ಈ ಥರದ್ದು ಬೇಕಂದ್ರೆ ನಿಮ್ಮ ಕೈಲಿ ಏನಾದ್ರು ತರ್ಸೋಕ್ಕಾಗುತ್ತೆ?
ಓಕೆ, ತರಿಸ್ಕೊಡ್ತೀವಿ.
ಓಕೆ
ಪರ್ಟಿಕ್ಯುಲರ್ಲಿ ಬೇಕಂದರೆ ಆನ್ಲೈನ್ ಪ್ರೈಸ್ಗಿಂತನೂ ಇನ್ನೂ ಕಮ್ಮಿ ಡಿಸ್ಕೌಂಟಲ್ಲಿ ತರಿಸ್ಕೊಡ್ತೀವಿ.
ಓಕೆ, ಅದನ್ನು ಮಾಡ್ಬೋದು ವೀಕ್ಷಕರೇ. ನಿಮ್ಗೆ ಏನಾದರೂ ಯಾವ್ದಾದ್ರು ಇಷ್ಟ ಆದ್ರೆ ಫ್ಲಿಪ್ಕಾರ್ಟ್ ಅಮೆಝಾನ್ ಯಾವ್ದಾದ್ರು ಇಷ್ಟ ಆದ್ರೆ ನೋಡ್ಬಿಟ್ಟು ಇವ್ರ ಹತ್ರ ಬಂದು ಆ ಪ್ರೈಸ್ ಕೂಡ ತೋರಿಸಿದ್ರೆ ಅದಕ್ಕಿಂತ ಇನ್ನೂ ಕಮ್ಮಿಗೆ ಸಿಗುತ್ತೆ.
ಖಂಡಿತ ಖಂಡಿತ ಖಂಡಿತ
ಮತ್ತೆ ಇನ್ನೊಂದೇನಂದ್ರೆ ನಿಮ್ಗೆ ಸರ್ವಿಸ್ ಚೆನ್ನಾಗಿರುತ್ತೆ ಇಲ್ಲಿ.
ಖಂಡಿತ. ಲೈಫ್ ಟೈಮ್ freeservice ಕೊಡ್ತೀವಿ.
ಅಲ್ಲಿ ಅಂದ್ರೆ ಹೌದು, ಅಲ್ಲಿ ಏನೇ ಇದಿದ್ರು ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಫಾಲೋ ಅಪ್ ಮಾಡೋದಕ್ಕೆ. ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಶಾಪಿಗೆ ಬಂದ್ಬಿಟ್ಟು ಏನ್ ಇದ್ರು ಮಾಡಿಸ್ಕೊಂಡು ಹೋಗ್ಬೋದು.
ಖಂಡಿತ ಖಂಡಿತ ಖಂಡಿತ.
ಸರ್ ಇದು six thousand five hundred negotiable ಅಲ್ಲ?
six five ಆಯಿತು ಆಯಿತು, ಮಾಡಿಕೊಡೋಣ.
ಓಕೆ, ನಮ್ಮ ವೀಕ್ಷಕರಿಗೆ ಮಾತ್ರ ಮಾಡ್ಕೊಡ್ತಿದ್ದಾರೆ.
ಆಯಿತು. ಹ್ಞೂ Twelve volts battery, four into four, four into four metallic paint.
Four into four ಆಯ್ತು. ಹಾಂ ಹಾಂ
ಈ ಪ್ರೈಸಲ್ಲಿ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಎಂಟು ಸಾವಿರ ರೂಪಾಯಿ ಕೊಡ್ತೀನಿ ಇದು.
Four into four eight thousand ಕೊಡ್ತಿದ್ದೀರಾ?
Four into four eight ತೌಸಂಡ್ಗೆ ಕೊಡ್ತೀವಿ.
ಓಕೆ ಸ್ಪೇಸ್ ಕೂಡ ತುಂಬಾ ಒಂದು ಐದಾರು ವರ್ಷ ಮಕ್ಕಳು ಆರಾಮಾಗಿ ಕೊಡ್ಬೋದು.
ಹೌದು ಸರ್.
ಇನ್ನು ದೊಡ್ಡವರು ಕೊಡ್ಬೋದು ಅನ್ಸುತ್ತೆ, ಸೆವೆನ್ ಇಯರ್ಸ್ ಕೊಡ್ಬೋದು.
ಖಂಡಿತ ಖಂಡಿತ up up to seven years ಓಡಿಸ್ಬೋದು ಇದು.
ಓಕೆ ಸರ್, ಏನು ಪ್ರೈಸ್ ಅಂದ್ರೆ ಇದು?
ಏಯ್ಟ್ ತೌಸಂಡ್ ಕೊಡ್ತೀನಿ ಸರ್.
ಏಯ್ಟ್ ತೌಸಂಡ್ ಕೊಡ್ತೀರಾ. ಸೊ ಇದಾದ್ಮೇಲೆ ನೆಕ್ಸ್ಟ್ ಮಾಡಲ್ ಯಾವುದು ಸರ್?
ಇದಾದಮೇಲೆ ನನ್ನ ಹತ್ರ ನೆಕ್ಸ್ಟು ಇದಿದೆ ನೋಡಿ,
ಓಕೆ,
ಇದು four into four twelve volts battery, fifty ಹೌದು ಫಿಫ್ಟಿ ಕೆ ಜಿ ಕೆಪಾಸಿಟಿ ಇದು.
ಹಾಂ ಹಾಂ ಇದು ಫೋರ್ ಇಂಟು four ಏನೇ? ಓಕೆ ಸರ್, ಇದೇನು price?
Nine thousand five hundred. ನಿಮ್ಮ ಕಡೆಯಿಂದ ಬರಲಿ, ಇನ್ನೂ ಸ್ವಲ್ಪ ಸ್ವಲ್ಪ ಕಮ್ಮಿ.
ಏನು ಡಿಫ್ರೆನ್ಸ್ ಸರ್ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಆ್ಯಕ್ಚುಲಿ ಅದು ಫಾರ್ಟಿ ಕೆ ಜಿಸ್ ಕೆಪಾಸಿಟಿ, ಇದು fifty K G capacity.
ಹಾಂ okay okay okay
ಹತ್ತು ಕಿಲೋ ಜಾಸ್ತಿ ವೆಯ್ಟ್ ಆಗ್ಬೋದು ಇದರಲ್ಲಿ.
okay but jeep ಜೀಪಿಗೆ ಬಂದರೆ ತುಂಬಾನೇ ಆಪ್ಷನ್ಸ್ ಇದೆ.
ಖಂಡಿತ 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 ಖಂಡಿತ.
ಸೊ ಸ್ಟಾರ್ಟಿಂಗ್ ಅವರು ಏಯ್ಟ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ, ಅದು ನೆಗೋಷಿಯಬಲ್. ಸೊ ನೆಕ್ಸ್ಟ್ ರೇಂಜ್ ಯಾವ್ದಿದೆ ಸರ್?
ನೆಕ್ಸ್ಟ್ ನನ್ನ ಹತ್ರ ಈ ಪೊಲೀಸ್ ಜೀಪ್ ಇದೆ.
ಸರ್ ಇದು ಪೊಲೀಸ್ ಜೀಪು.
ಇದು ಇದು ಪೊಲೀಸ್ ಜೀಪ್ ಅಂತಾರೆ.
ಹ್ಞೂ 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 ಇದು ಸ್ವಲ್ಪ ಬಲ್ಕಿ ಆಗಿದೆ ಅಲ್ಲ ಅದಕ್ಕಿಂತ?
ಮಕ್ಕಳು, ಹೌದು, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಮತ್ತು ವಿಂಡ್ಶೀಲ್ಡಲ್ಲಿ ಲೈಟಿಂಗ್ ಬರುತ್ತೆ, ಹ್ಯಾಲೋಜನ್ ಬರುತ್ತೆ.
Okay
sixty K G capacity ಇದು.
ಓಕೆ, ನೋಡ್ಬೋದು ಲೈಟಿಂಗ್ಸ್ ಎಲ್ಲ ಬರುತ್ತೆ. ಇದು sixty K G capacity ಬರುತ್ತೆ.
ಎಸ್,
ಟೈರ್ಸ್ ಸೈಜ್ ಕೂಡ ಜಾಸ್ತಿ ಇದೆ ಇದು.
ಹೌದು, ದೊಡ್ಡದು ಬರುತ್ತೆ.
ಇದೆಷ್ಟು ಸರ್ ಪ್ರೈಸು?
ಇದು actually twelve thousand five hundred.
ಹ್ಞೂ ಹ್ಞೂ
ನಿಮ್ಮ ಕಡೆಯಿಂದ ಬರಲಿ, ಡಿಸ್ಕೌಂಟ್ ಮಾಡಿ ಕೊಡೋಣ.
ಓಕೆ, ಮಿರರ್ ಕೂಡ ಇದೆ.
ಹೌದು,
ಇದೆಲ್ಲ ಸೇಮ್ ಅಲ್ಲ ಸರ್ ಇದು?
ಅದೆಲ್ಲ ಸೇಮು. ಇದರಲ್ಲಿ ಕಲರ್ ಸಿಗುತ್ತೆ.
ಕಲರ್ಸ್, ಅದೇ ಕಲರ್ಸ್ ನೋಡ್ಬೋದು, ಯಾವ ಕಲರ್ ಬೇಕಾದ್ರೂ ಕೊಡ್ತಾರೆ. ಇದು ಇದು ಸ್ವಲ್ಪ ಇದು ಸೇಮ ಸರ್? ಇಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಇದು ಟೆನ್ ತೌಸಂಡ್ ರುಪೀಸ್ ಇದು.
ಹಾಂ ಹಾಂ ಆಫ್ ರೋಡಿಂಗ್ ಇದ್ದಂಗೆ ಐತೆ ಇದು.
ಇದು ಡಬಲ್ ಒನ್ ಡಬಲ್, ಹೌದು, ಡಬಲ್ ಒನ್ ಡಬಲ್ ಸಿಕ್ಸಲ್ಲಿ ಚಿಕ್ಕ ಮಾಡಲ್ ಇದು.
ಹ್ಞೂ ಓಕೆ, ಸೊ ಎಲ್ಲದನ್ನು ಡೀಟೇಲ್ ಆಗಿ ಹೇಳೋಕ್ಕಾಗಲ್ಲ, ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಒಂದ್ಸಲ ವಿಸಿಟ್ ಮಾಡಿ ವೀಕ್ಷಕರೇ, ನಿಮಗೆ ಒಂದು ಐಡಿಯಾ ಬರುತ್ತೆ. ಸರ್ ಅದಾದ್ಮೇಲೆ ಮೋಸ್ಟ್ಲಿ ಇದು ಅನ್ಸುತ್ತೆ ನೆಕ್ಸ್ಟ್ ನೆಕ್ಸ್ಟ್ ಇದು.
ಹೌದು ಸರ್.
ಓಕೆ, ಆನ್ ಮಾಡ್ತೀನಿ. ಹ್ಞೂ ಸರ್ ಇದೇ ಎಷ್ಟು ಸರ್?
ಸರ್ ಇದು ಹದಿಮೂರು ಸಾವಿರ ರೂಪಾಯಿ. ನಿಮ್ಮ ಕಡೆಯಿಂದ ಬರಲಿ, ಖಂಡಿತವಾಗಿ ಕಮ್ಮಿ ಮಾಡಿ ಡಿಸ್ಕೌಂಟ್ ಮಾಡಿ ಕೊಡೋಣ.
ಹದಿಮೂರು ಸಾವಿರ. ಹ್ಞೂ ಇದೊಂದು ಏಯ್ಟಿ ಕೆ ಜಿ ಕೆಪಾಸಿಟಿ ಇದೆಯಾ?
ಸೆವೆಂಟಿ ಕೆ ಜಿ ಕೂತ್ಕೋಬೋದು ಇದರಲ್ಲಿ.
ಸೆವೆಂಟಿ ಇದೆ. ಓಕೆ, ಇದಾದ್ಮೇಲೆ ಯಾವ್ದು ಬರುತ್ತೆ ಸರ್?
ನೆಕ್ಸ್ಟು ನನ್ನ ಹತ್ರ ಜಂಬೋಗಳು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಜಂಬೋ ಇದು ನಾವೇ ಕುತ್ಕೊಬೋದು ಅನ್ಸುತ್ತೆ ಅದ್ರೊಳಗಡೆ.
ಹೌದೌದು, ಖಂಡಿತ. ನೂರ ಮೂವತ್ತು ಕಿಲೋ ಕೆಪಾಸಿಟಿ,
ಕೆಲವೊಂದ್ ಕಡೆ ಜಂಬೋಗಳು ತುಂಬಾ ಚಿಕ್ಕ ಇರುತ್ತೆ ಸರ್ ಸೈಜ್.
ತುಂಬ ಚಿಕ್ಕಿರುತ್ತೆ ಎಲ್ಲರೂ.
ಇಲ್ಲಿ ಡೈರೆಕ್ಟ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ ಆಕ್ಚುಲಿ, ನಾವು ಆರಾಮಾಗಿ ಕುತ್ಕೊಬೋದು ನಾನು ಇದ್ರೊಳಗಡೆ.
ಖಂಡಿತ ಖಂಡಿತ. ಜಂಬೋ ಅಂದರೆ ರಿಯಲ್ ಜಂಬೋ ಇದು ನೋಡಿ.
ಹ್ಮ್ ಹ್ಮ್
ಬೇರೆ ಕಡೆ ಎಲ್ಲ ಚಿಕ್ಕದು ಜಂಬೋ ಅಂತ ಸೇಲ್ ಮಾಡ್ತಾರೆ, ಕೆಪಾಸಿಟಿನೂ ಚಿಕ್ಕದಿರುತ್ತೆ.
ಹಾ ಹೌದು,
Hundred and thirty K Gs capacity ಇದೆಲ್ಲ.
ಓಕೆ, ಒಂದ್ಸಲ ತೆಗೆದ್ಬಿಟ್ಟೆ ತೋರ್ಸೋಣ ಸರ್ ಒಳಗಡೆ.
ಹಾಂ ಸರ್,
ನೋಡ್ಬೋದು ಇದು ಎಷ್ಟು ಸೈಜ್ ಇದೆ ಅಂದ್ರೆ ಎಷ್ಟು ದೊಡ್ಡ ಇದೆ ಇದು. ತುಂಬಾ ಎಷ್ಟು ಒಂದು ಫಿಫ್ಟೀನ್ ಇಯರ್ಸ್ ಮಕ್ಕಳು ಕೊಡ್ಬೋದು ಆರಾಮಾಗಿ.
ಖಂಡಿತ. ನೀವು ನೀವು ಕೂತ್ಕೊಂಡು ಓಡಿಸ್ಬೋದು ಸರ್.
ಅದೇ ನಾನು ಕುತ್ಕೊಬೋದು.
ನೀವು ಇಲ್ಲಿ ಕೂತ್ಕೋಬೋದು, ಮಕ್ಕಳು ಇಲ್ಲಿ ಒಂದಿಬ್ಬರು ಕೂತ್ಕೋಬೋದು. Hundred and thirty K G capacity ತಡೆಯುತ್ತೆ ಇದು.
ಹೌದು ಹೌದು. ಹ್ಮ್ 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 ಸರ್ ಇದು ಎಷ್ಟು ಚಾರ್ಜ್ ಬರುತ್ತೆ ಸರ್ ಇದು?
ಸರ್ ಅದೇ ಮೂರು ಗಂಟೆ ಚಾರ್ಜ್ ಹಾಕಿದ್ರೆ one to one point five hours ಓಡಿಸ್ಬೋದು, ಕಂಟಿನ್ಯೂ ಆಗಿ ಓಡಿಸ್ಬೋದು.
ಕಂಟಿನ್ಯೂಸ್ ಆಗಿ ಬರುತ್ತೆ. ಓಕೆ ಸರ್, ಇದು ಎಷ್ಟಂದ್ರೆ ಪ್ರೈಸು?
ಸರ್ ಇದು ಇಪ್ಪತ್ತೊಂದು ಸಾವಿರ.
ಹ್ಮ್
ಬರಲಿ ನಿಮ್ಮ ಕಡೆಯಿಂದ, ಕಮ್ಮಿ ಮಾಡಿ ಡಿಸ್ಕೌಂಟ್ ಮಾಡಿ ಕೊಡೋಣ.
ಓಕೆ, ಇವ್ರು ಆನ್ಲೈನಲ್ಲಿ ನೋಡು ಇಲ್ಲಿ ಬಂದು.
ಆನ್ಲೈನಲ್ಲಿ twenty four twenty five thousand ಮಾರ್ತಾರೆ.
ಹಾಂ,
ನಾವು ಒಳ್ಳೆ ಪ್ರೈಸಲ್ಲಿ ಕೊಡೋಣ.
ಓಕೆ. ಇದ್ರ ಕಲರ್ ಆಪ್ಷನ್ಸ್ ಇದೆ ವೀಕ್ಷಕರೇ, ನೋಡ್ಬೋದು.
ಕಲರ್ ಇದೆ, ವೈಟ್ ಇದೆ.
ರೆಡ್ ಇದೆ, ವೈಟ್ ಇದೆ, ಇನ್ನೊಂದು ರೆಡ್ ಇದೆ, ವೈಟ್ ಇದೆ, ಅದು ಗ್ರೀನ್ ಇದೆ ಅದು. ಸರ್ ಇದು ಹೇಳಿ ಸರ್ ಇದು.
ಸರ್, ಇದು ಇದು superscooters ಅಂತಾರೆ, ಕೆಲವರು ಕೊಯ್ ಮಿಲ್ಗೆ ಅಂತ ಅಂತ ಹೇಳ್ತಾರೆ.
ಹಾಂ ಹಾಂ ಓಕೆ.
ಇದು ಅಪ್ ಟು ಸಿಕ್ಸ್ ಇಯರ್ಸ್ ವರೆಗೂ ಓಡಿಸ್ಕೋಬೋದು.
ಇದು ಜಸ್ಟ್ ಮ್ಯಾನುವಲ್ ಅಲ್ಲ ಸರ್, ಹಂಗೆ ಹೋಗ್ಬೋದು?
ಹೌದು, ಮತ್ತು ಇದರಲ್ಲಿ ಲೈಟಿಂಗು ಬರುತ್ತೆ. ಇಲ್ಲಿ ನೋಡಿ, ಈ ಥರ ಮಾಡಿದ್ರೆ ಲೈಟಿಂಗ್ ಬರುತ್ತೆ ಇದರಲ್ಲಿ.
ಹಾಂ ಹಾಂ Okay okay.
So ಮಕ್ಕಳು ತುಂಬ ಇಷ್ಟಪಡ್ತಾರೆ ಇದು.
ಅದೇ ಅವ್ರ ಮನೆ ಹತ್ರ ಓಡಾಡೋದಕ್ಕೆ ಮಕ್ಕಳು ಆಟ ಆಡೋಕೆ ಚೆನ್ನಾಗಿದೆ.
ಹೌದು ಹೌದು.
ಇದೇನು ಪ್ರೈಸ್ ಸರ್ ಇದು?
ಮತ್ತು ಇದು ತೌಸಂಡ್ ಸಿಕ್ಸ್ ಹಂಡ್ರೆಡು ಅದು ದೊಡ್ಡದು.
ಹಾಂ ಹಾಂ
ಇದು ತೌಸಂಡ್ ತ್ರೀ ಹಂಡ್ರೆಡ್ ಚಿಕ್ಕದು.
ಓಕೆ.
ತುಂಬ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ನನ್ನ ಹತ್ರ ಇದು.
ಹ್ಞೂ ಬರೀ ಕಾರು ಜೀಪು ಅಷ್ಟೇ ಅಲ್ಲ, ಬೇರೆನೂ ಇದೆ ನಿಮ್ಮ ಹತ್ರ ಪ್ರಾಡಕ್ಟ್.
ಬೇರೆನೂ ಬೇರೆನೂ ಇದೆ. ಮತ್ತು ನನ್ನ ಹತ್ರ ಇದು ಸಿಗುತ್ತೆ, tricycle ಇದೆ, tricycle with handle ಇದೆ, ವಿತ್ ಹುಡ್ ಇದೆ.
cycle ಕೂಡ ಇದೆ ಅನ್ಸುತ್ತೆ ಅಲ್ಲ ಸರ್? tricycle ಇಲ್ಲ, ಇಲ್ಲೊಂದಿದೆ ವೀಕ್ಷಕ. ಇದೇನು ಸರ್ ಇದು cycle ಇದು?
ಇದು ವಿತ್ ಹ್ಯಾಂಡಲ್ ಇದು.
Okay okay.
ಇದರಲ್ಲಿ ವಿತೌಟ್ ಹ್ಯಾಂಡಲು ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಹುಡ್ ಅಂತಾರೆ, ಅದಕ್ಕೆ ಕ್ಯಾಪ್ ಥರ ಮಕ್ಕಳಿಗೆ ಕೂತ್ಕೊಳ್ಳೋಕ್ಕೆ ಬರುತ್ತೆ.
ಹಾಂ, ಅಲ್ಲಿ ಫ್ರಂಟಲ್ಲಿ ಇದೆ ಅದು ತೋರ್ಸೋದು.
ಫ್ರಂಟಲ್ಲಿ ಇದೆ ಎಲ್ಲ ಅದು.
ಸರ್ ಇದೆಲ್ಲ ಎಷ್ಟು ಸರ್ ಪ್ರೈಸ್ ರೇಂಜ್ ಇದು?
ಸರ್, ಇದು two thousand three hundred with handle, with hood three thousand rupees, without handle thousand seven hundred.
Okay okay. Without handle? Okay. ಯಾವ್ದು ಬೇಕಾದರೂ ಚೂಸ್ ಮಾಡ್ಬೋದು ಅವರು.
ಖಂಡಿತ ಖಂಡಿತ.
ಇಲ್ಲಿ ಚಿಕ್ಕದೊಂದು ಜೀಪ್ ಇದೆಯಲ್ಲ ಸರ್ ಇದನ್ನ?
ಸರ್, ಇದನ್ನು ಎ ಟಿ ವಿ ಅಂತಾರೆ.
ಹಾಂ ಹಾಂ
ಇದು ನಾಲ್ಕು ಸಾವಿರ ರೂಪಾಯಿ ಇದು ಪ್ರೈಸು.
ಓಕೆ.
ಚಿಕ್ಕ ಮಕ್ಕಳು ಇಷ್ಟಪಡ್ತಾರೆ.
ಈ ಡೆಸರ್ಟಲ್ಲೆಲ್ಲ ಓಡಿಸ್ತಾರಲ್ಲ ಆ ಥರ ಇದೆ ಅದು.
ಹೌದೌದು ಹೌದು ಹೌದು.
ಹ್ಞೂ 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 ಇದೇನು ಪ್ರೈಸ್ ರೇಂಜ್ ಸರ್ ಇದು?
ಸರ್, ನಾಲ್ಕು ಸಾವಿರ ರೂಪಾಯಿ ಇದು.
ಹ್ಞೂ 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 ಇದು ಟೂ ಮೋಟಾರ್ಸ್ ಸಿಂಗಲ್?
ಇಲ್ಲ, ಸಿಂಗಲ್ ಮೋಟರ್ ಬರುತ್ತೆ ಇದು. ಸರ್, ಇದು ನನ್ನ ಹತ್ರ ಫಾಸ್ಟ್ ಮೂವಿಂಗು.
ಹ್ಞೂ ಹ್ಞೂ
ಇದರಲ್ಲಿ ಪಿಂಕ್ ಕಲರು ಬರುತ್ತೆ, ಸದ್ಯಕ್ಕೆ ಆಗ್ಬಿಟ್ಟಿದೆ.
Okay.
Next purple ಕಲರು, ಪಿಂಕು ಜಾಸ್ತಿ ಸೇಲು.
ಪಿಂಕೆ ಜಾಸ್ತಿ ಸೇಲ್ ಇದೆ ಅನ್ಸುತ್ತೆ. ಓಕೆ.
ಹೆಣ್ಣು ಹುಡುಗಿರು ತುಂಬ ಇಷ್ಟಪಡ್ತಾರೆ ಇದು.
ಹಾಂ ಹಾಂ
ತುಂಬ ಫಾಸ್ಟ್ ಮೂವಿಂಗ್ ಆಗುತ್ತೆ ನನ್ನ ಹತ್ರ.
ಇದೇನು ಮಾಡಲ್ ಅಂತಾರೆ?
ಆ್ಯಕ್ಚುಲಿ ಇದನ್ನು ಡಕ್ ಬೈಕ್ ಅಂತಾರೆ.
ಹಾಂ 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 ಏನು ಪ್ರೈಸ್ ಇದೆ ಸರ್ ಇದು?
ಸೊ ಇದು ಸೆವೆನ್ ತೌಸಂಡ್ ಇದು.
ಸೆವೆನ್ ತೌಸಂಡ್ ಇದೆ.
ಇದರಲ್ಲಿ ಮೂರು ಕಲರ್ಸ್ ಬರುತ್ತೆ, purple, orange, pink.
ಹ್ಞೂ Okay
Pink ಸದ್ಯಕ್ಕೆ ಖಾಲಿ ಆಗಿದೆ, ಇನ್ನೊಂದು ಟೂ ತ್ರೀ ಡೇಸಲ್ಲಿ ಬರುತ್ತೆ.
ಓಕೆ. ಸರ್ ಏನು ಸರ್ ಇದು ಟ್ರಾಲೀಸ್ ಕೂಡ ಇಟ್ಟಿದ್ದೀರಾ?
ಸರ್, ಇದೆಲ್ಲ ಟ್ರಾಲೀಸು ಸೇಲ್ ಮಾಡ್ತೀವಿ ನಾವು. ನಮ್ಮ ಹತ್ರ ತುಂಬ ಡಿಮ್ಯಾಂಡ್ ಪ್ರಾಡಕ್ಟ್ ಇದು.
ಹಾಂ ಹಾಂ ಓಕೆ.
ಈ ಕ್ವಾಲಿಟಿ ನೋಡಿ, ಇದರಲ್ಲಿ ಸೆಟ್ ಬರುತ್ತೆ ನಾಲ್ಕು, ಚಿಕ್ಕದು, ನೆಕ್ಸ್ಟು ಮೀಡಿಯಮು, ಇದು ಲಾರ್ಜ್ ಸೈಜು.
ಹ್ಞೂ ಫುಲ್ ಫ್ಯಾಮಿಲಿಗೆ ಆಗೋಗ್ಬಿಡುತ್ತೆ ಅದು.
ಫುಲ್ ಫ್ಯಾಮ್ಲಿಗೆ ಸೆಟ್ಟು ತೊಗೋಬೋದು.
ಸೊ ಇದು ಇಂಪಾರ್ಟೆಂಟಾ?
ಮತ್ತು ಎಲ್ಲ ಇಂಪೋರ್ಟೆಡು.
ಓಕೆ.
ಟ್ರಕ್ ಅಂತ brand name, all imported.
ಹ್ಞೂ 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 ಹ್ಞೂ
Quality ನೋಡಿ ಯಾವ ಥರ ಇದೆ. ಇಲ್ಲಿ ನೋಡಿ ಯಾವ ಥರ ರೊಟೇಟ್ ಆಗುತ್ತೆ ಕ್ವಾಲಿಟಿ ನೋಡಿ.
ಹೌದು ಸರ್. ಇದೇನು ಪ್ರೈಸ್ ಇದೆ ಸರ್ ಇದು?
ಸರ್, ಆ್ಯಕ್ಚುಲಿ ಇದು ತೌಸಂಡ್ ಟೂ ಹಂಡ್ರೆಡ್ ರುಪೀಸು.
ಹಾಂ
ಇದು two thousand five hundred, three thousand five hundred, four thousand five hundred.
Okay ಹಾಂ So single ಆಗಿ ಬೇಕಾದ್ರೂ ಕೊಡ್ತೀರಾ, ಫುಲ್ ಸೆಟ್ ಬೇಕಾದ್ರೂ ಕೊಡ್ತೀರಾ?
Single ಕೊಡ್ತೀವಿ, ಸೆಟ್ಟು ಕೊಡ್ತೀವಿ.
ಓಕೆ,
ನಿಮ್ಮ ಸಬ್ಸ್ಕ್ರೈಬ್ ಬಂದರೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡೋಣ.
ಇದು ಫುಲ್ ಸೆಟ್ ಎಷ್ಟಾಗ್ಬೋದು ಸರ್? ಇದು
ಸೆಟ್ಟು ಒಂಬತ್ತುವರೆ ಸಾವಿರ ರೂಪಾಯಿ ಕೊಡ್ತೀನಿ, ನಾಲ್ಕು ಕೊಟ್ಬಿಡ್ತೀನಿ.
ನಾಲ್ಕು ಕೊಟ್ಬಿಡ್ತೀರಾ? ಇನ್ನೂ ಸ್ವಲ್ಪ ಬಾರ್ಗೇನ್ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬನ್ನಿ, ಸ್ವಲ್ಪ ಆಗುತ್ತೆ.
ಮಾಡಿಕೊಡೋಣ ಮಾಡಿಕೊಡೋಣ ಖಂಡಿತ ಖಂಡಿತ ಮಾಡಿಕೊಡೋಣ.
ವೀಕ್ಷಕರೇ, ನೀವು ವಿಡಿಯೋ ನೋಡಿದ್ರಿ, ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ಯಾಕಂದ್ರೆ ಸ್ಕಿಪ್ ಮಾಡಿ ನೋಡಿದ್ರೆ ಕೆಲವೊಂದು ಗೊತ್ತಾಗಲ್ಲ. ಇನ್ ಕೇಸ್ ಪ್ರೈಸಿಂಗ್ ಅಲ್ಲಿ ಏನಾದ್ರು ಡೌಟ್ ಇದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲೇ ವಿಸಿಟ್ ಮಾಡಿ, ಇಲ್ಲ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಕೇಳ್ಬೋದು ಫೋನ್ ಕಾಲಲ್ಲೇ. ಇಲ್ಲ ನೀವು ಯಾವ್ದಾದ್ರು ಅವ್ರು ಹೇಳ್ದಂಗೆ ಆನ್ಲೈನಲ್ಲಿ ನೀವು ಇಷ್ಟ ಆದ್ರೆ ನೀವು ಅದನ್ನು ಅವ್ರ ಹತ್ರ ವಾಟ್ಸಪ್ ಮಾಡಿ ಚೆಕ್ ಮಾಡ್ಬೋದು ಪ್ರೈಸಿಂಗ್ ಎಲ್ಲ. ಅವ್ರು ಯಾವ ಥರ ಪ್ರಾಡಕ್ಟ್ ನಿಮ್ಗೆ ಯಾವ್ದು ಇಷ್ಟಪಟ್ಟಿರ್ತೀರಾ ಅದೇ ಸೇಮ್ ಪ್ರಾಡಕ್ಟ್ನ ಕೊಡೋಕ್ಕೆ ಅವ್ರು ಟ್ರೈ ಮಾಡ್ತಾರೆ. ಅದು ಆನ್ಲೈನ್ ಪ್ರೈಸ್ಗಿಂತ ಕಮ್ಮಿನೇ ಕೊಡ್ತಾರೆ ಸರ್. ಮತ್ತೆ ಇನ್ನೊಂದು ಕ್ವಶನ್ ಸರ್, ಈಗ ಎಲ್ಲ ನೀವು ನೋ ನಾವು ನೋಡ್ತಾ ಇದ್ವಿ ಈ ಜಂಬೋ ಇದೆಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ ಪ್ರೈಸಿಂಗು, ಎಲ್ಲರಿಗೂ ಅಫೋರ್ಡ್ ಮಾಡಕ್ ಆಗಲ್ಲ.
Yes sir. ಹೌದು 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 ಹೌದು
ಸೊ ಈ ಪೇಮೆಂಟ್ ಎಲ್ಲ ಆಪ್ಷನ್ ಯಾವ ಥರ ಕೊಡ್ತೀರಾ ಸರ್?
ಸರ್, ಪೇಮೆಂಟಲ್ಲಿ ನಮ್ಮ ಹತ್ರ ಕ್ರೆಡಿಟ್ ಕಾರ್ಡು ಅಕ್ಸೆಪ್ಟ್ ಮಾಡ್ತೀವಿ, ಡೆಬಿಟ್ ಕಾರ್ಡು ಅಕ್ಸೆಪ್ಟ್ ಮಾಡ್ತೀವಿ.
ಹಾಂ ಹಾಂ
ಪೇಮೆಂಟ್ ಏನು ಇಶ್ಯೂಸ್ ಇಲ್ಲ.
ಓಕೆ
ಮತ್ತು ಬಿಲ್ಲೆಲ್ಲ ಪಕ್ಕ ಜಿ ಎಸ್ ಟಿ ಬಿಲ್ ಸಿಗುತ್ತೆ ನಿಮ್ಮ ಹತ್ರ.
ಓಕೆ ವೀಕ್ಷಕರೇ, ಇನ್ನೇ ಕ್ರೆಡಿಟ್ ಕಾರ್ಡ್ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ. ನೀವು ಪರ್ಚೇಸ್ ಮಾಡಿ ಅದನ್ನ ಬೇಕಾದ್ರೆ ನೀವು ಇ ಎಮ್ ಐ ಆಗಿ ನೀವೇ ಕನ್ವರ್ಟ್ ಮಾಡ್ಕೊಬೋದು. ಸೊ ಇವರು ನಿಮ್ಗೆ ಹೆಲ್ಪ್ ಹೆಲ್ಪ್ ಮಾಡೋಕ್ಕೋಸ್ಕರ ಅವರು ಡೆಬಿಟ್ ಮತ್ತೆ ಕ್ರೆಡಿಟ್ ಕಾರ್ಡ್ ಎರಡೂ ತಗೊಳ್ತಿದ್ದಾರೆ. ಸ್ವಲ್ಪ ಜನ ಜಿ ಎಸ್ ಟಿ ಎಲ್ಲ ಇದಾಗುತ್ತೆ ಅಂತ ಹೇಳಿ ಬರೀ ಕ್ಯಾಶ್ ಮಾತ್ರ ಮಾಡ್ತಾರೆ, ಬಟ್ ಇವರು ಕಸ್ಟಮರ್ಗೆ ಹೆಲ್ಪ್ ಮಾಡ್ಬೇಕಂತ ಎಲ್ಲ ಆಪ್ಷನ್ ಕೊಡ್ತಾ ಇದ್ದಾರೆ ಸರ್.
ಖಂಡಿತ
ಮತ್ತೆ ಎಲ್ಲದನ್ನು ಹೇಳಿದೀವಿ, ಸರ್ವಿಸಿಂಗು ಎಲ್ಲದನ್ನು ಹೇಳಿದೀವಿ.
ಖಂಡಿತ ಹಾಂ
ಸೊ ದಯವಿಟ್ಟು ಒಂದ್ಸಲ ಬನ್ನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬನ್ನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ನಿಮ್ಗೆ ಸ್ವಲ್ಪ ಏನೋ ನೆಗೋಷಿಯೇಟ್ ಮಾಡ್ತಾರೆ ಅವರು.
ಮಾಡಿಕೊಡೋಣ
ಹಾ ಸರ್, ಹೇಳ್ತಾ ಇದ್ರೆ ನೀವು ಫ್ಯೂಚರ್ಲಿ ಏನೋ ಪ್ಲಾನ್ ಮಾಡ್ತೀನಿ ಅಂತ ಹೇಳಿ ಸರ್ ಅದು.
ಖಂಡಿತ. ಇಲ್ಲ, ಆ್ಯಕ್ಚುಲಿ ನಮ್ಮ ಹತ್ರ ತ್ರೀ ಫೋರ್ ಡೇಸಲ್ಲಿ ವಾಕರ್ಸು ಆ್ಯಡ್ ಮಾಡ್ತಾ ಇದ್ದೀವಿ. walkers ಫಸ್ಟ್ ಕನ್ಸೈನ್ಮೆಂಟ್ ಬಂತು, ಖಾಲಿ ಆಗೋಯ್ತು. ನೆಕ್ಸ್ಟು ಲಾಟ್ ಆಫ್ ಮಾಡಲ್ಸ್ ವಾಕರ್ಸಲ್ಲಿ ಬರ್ತಾ ಇದೆ, ನಿಮಗೆ ವಾಕರ್ಸು ಸಿಗುತ್ತೆ.
ಓಕೆ,
ಇನ್ನು ಇಂಡಿಯನ್ ಪ್ರಾಡಕ್ಟ್ಸು ಆ್ಯಡ್ ಮಾಡ್ತಾ ಇದ್ದೀವಿ ಬ್ಯಾಟ್ರಿ ಆಪ್ರೇಟೆಡಲ್ಲಿ. ಶಾರ್ಟ್ಲಿ ನಿಮಗೆ ಇಂಡಿಯನ್ ಪ್ರಾಡಕ್ಟ್ಸು ನಮ್ಮ ಹತ್ರ ಸಿಗುತ್ತೆ.
ಅದೇ ಇನ್ನೂ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ಫಾಲೋ ಮಾಡ್ತಾ ಇರಿ, ನಾವು ಆದಷ್ಟು ಅಪ್ಡೇಟ್ಸ್ನ ನಿಮಗೆ ಕೊಡ್ತಾ ಇರ್ತೀವಿ. ಸೊ ನಿಮಗೆ ಅಪ್ಡೇಟ್ಸ್ ಬೇಕು, ಇದೇ ಥರ ತುಂಬ ಅಪ್ಡೇಟ್ ಏನೋ ಬೇರೆ ಬೇರೆ ವೀಡಿಯೋಸು ಬೇಕು, ಅಪ್ಡೇಟ್ಸ್ ಎಲ್ಲ ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸರ್. ಅಷ್ಟೇ ಅಲ್ಲ sir?
Thank you so much, thank you so much.
Thank you so much sir.
Have a nice day.
Okay, ಎಲ್ರಿಗೂ ಧನ್ಯವಾದಗಳು.
Bye bye. ನಮಸ್ಕಾರ.